ಓಂ ಶಾಂತಿ. ಮುರಳಿಯ ದಿನಾಂಕ 12/7/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಸತ್ಯ ಸತ್ಯ ವೈಷ್ಣವರಾಗಬೇಕು. ಸತ್ಯವಾದ ವೈಷ್ಣವರು ಭೋಜನದ ಪಥ್ಯದ ಜೊತೆ ಜೊತೆಗೆ ಪವಿತ್ರರೂ ಆಗಿ ಇರುತ್ತಾರೆ. ಪ್ರಶ್ನೆ: ಯಾವ ಅವಗುಣ ಗುಣದಲ್ಲಿ ಪರಿವರ್ತನೆ ಆದಾಗ ಜೀವನವೆಂಬ ದೋಣಿ ಪಾರಾಗುವುದು? ಉತ್ತರ: ಎಲ್ಲದಕ್ಕಿಂತ ದೊಡ್ಡ ಅವಗುಣವಾಗಿದೆ ಮೋಹ. ಮೋಹದ ಕಾರಣದಿಂದಾಗಿ ಸಂಬಂಧಿಕರ ನೆನಪು ಸತಾಯಿಸುತ್ತಿರುತ್ತದೆ. ಯಾರ ಸಂಬಂಧಿಕರಾದರೂ ಶರೀರ ಬಿಟ್ಟರೆ 12 ತಿಂಗಳುಗಳವರೆಗೆ ಅವರನ್ನು ನೆನಪು ಮಾಡುತ್ತಿರುತ್ತಾರೆ. ಮುಖ ಮುಚ್ಚಿಕೊಂಡು ಅಳುತ್ತಿರುತ್ತಾರೆ, ನೆನಪು ಬರುತ್ತಿರುತ್ತಾರೆ. ಹಾಗೆಯೇ ಒಂದು ವೇಳೆ ತಂದೆಯ ನೆನಪು ಸತಾಯಿಸಿದ್ದೇ ಆದರೆ, ಹಗಲು ರಾತ್ರಿ ನೀವು ತಂದೆಯನ್ನು ನೆನಪು ಮಾಡಿದ್ದೇ ಆದರೆ ನಿಮ್ಮ ಜೀವನ ರೂಪಿ ದೋಣಿ ಪಾರಾಗುವುದು. ಹೇಗೆ ಲೌಕಿಕ ಸಂಬಂಧಿಕರನ್ನು ನೆನಪು ಮಾಡುತ್ತೀರಾ, ಹಾಗೆಯೇ ತಂದೆಯನ್ನು ನೆನಪು ಮಾಡಿದಾಗ ಆಹೋ ಸೌಭಾಗ್ಯ. ಓಂ ಶಾಂತಿ. ತಂದೆ ಪ್ರತಿನಿತ್ಯ ಮಕ್ಕಳಿಗೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯ ನೆನಪಿನಲ್ಲಿ ಕುಳಿತುಕೊಳ್ಳಿ. ಇಂದು ಇದರಲ್ಲಿ ಆ್ಯಡ್ ಮಾಡಬೇಕು, ಕೇವಲ ತಂದೆಯಷ್ಟೇ ಅಲ್ಲ, ಬೇರೆಯವರು ಎಂದು ತಿಳಿಯಬೇಕಂದ್ರೆ ತಂದೆ, ಟೀಚರು, ಸದ್ಗುರುವಾಗಿದ್ದಾರೆ ಅಲ್ವಾ? ಮುಖ್ಯ ಮಾತು ಇದಾಗಿದೆ, ಪರಂಪಿತ ಪರಮಾತ್ಮ ಶಿವ. ಅವರಿಗೆ ಗಾಡ್ ಫಾದರ್ ಎಂದು ಹೇಳಲಾಗುವುದು. ಜ್ಞಾನಸಾಗರನೂ ಆಗಿದ್ದಾರೆ. ಕೇವಲ ತಂದೆ ಅಷ್ಟೇ ಅಂತ ಅಂದ್ಕೊಂಡ್ರೆ ನೆನಪು ಮರಿಬಹುದು. ಬಾಬಾ ಹೇಳ್ತಾರೆ ಜ್ಞಾನಸಾಗರನೂ ಆಗಿದ್ದಾರೆ. ಜ್ಞಾನಸಾಗರ ಆಗಿರುವ ಕಾರಣ ತಂದೆ ಶಿಕ್ಷಕನೂ ಆಗಿದ್ದಾರೆ, ರಾಜಯೋಗವನ್ನು ಕಲಿಸುತ್ತಾರೆ. ಇದನ್ನು ತಿಳಿಸುವುದರಿಂದ ತಿಳಿದುಕೊಳ್ಳುತ್ತಾರೆ, ಸತ್ಯವಾದ ತಂದೆ ಇವರಿಗೆ ಓದಿಸುತ್ತಿದ್ದಾರೆ. ಪ್ರಾಕ್ಟಿಕಲ್ ಮಾತು ಇದನ್ನು ತಿಳಿಸುತ್ತೀರಾ? ಅವರು ಎಲ್ಲರಿಗೂ ತಂದೆಯೂ ಆಗಿದ್ದಾರೆ, ಟೀಚರೂ ಆಗಿದ್ದಾರೆ, ಸದ್ಗತಿ ದಾತಾನೂ ಆಗಿದ್ದಾರೆ. ಮತ್ತೆ ಅವರಿಗೆ ನಾಲೆಜ್ಫುಲ್ ಎಂದು ಹೇಳಲಾಗುವುದು. ತಂದೆ ಶಿಕ್ಷಕ, ಪತಿತ ಪಾವನ, ಜ್ಞಾನಸಾಗರ. ಮೊಟ್ಟ ಮೊದಲು ತಂದೆಯ ಮಹಿಮೆ ಮಾಡಬೇಕು. ಅವರು ನಮಗೆ ಓದಿಸುತ್ತಿದ್ದಾರೆ. ನಾವು ಬ್ರಹ್ಮ ಕುಮಾರ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ಬ್ರಹ್ಮ ತಂದೆ ರಚನೆಯಾಗಿದ್ದಾರೆ ಶಿವ ತಂದೆಗೆ. ಮತ್ತು ಈಗ ಸಂಗಮ ಯುಗವಿದೆ. ಮುಖ್ಯ ಉದ್ದೇಶವೇ ರಾಜಯೋಗದ್ದಾಗಿದೆ. ನಾವು ರಾಜಯೋಗವನ್ನು ಕಲಿಸುತ್ತೇವೆ ಅಂದಾಗ ಟೀಚರನ್ನು ಸಿದ್ಧ ಆದರು. ಮತ್ತು ಈ ವಿದ್ಯಾಭ್ಯಾಸ ಇರುವುದೇ ಹೊಸ ಪ್ರಪಂಚಕ್ಕಾಗಿ. ಇಲ್ಲಿ ಕುಳಿತು ಇದನ್ನು ಪಕ್ಕಾ ಮಾಡಿಕೊಳ್ಳಿ. ನಾವು ಏನೆಲ್ಲ ತಿಳಿಸಬೇಕು, ಆಂತರಿಕದಲ್ಲಿ ಧಾರಣೆ ಆಗಬೇಕು, ಇದನ್ನಂತೂ ತಿಳಿದುಕೊಂಡಿದ್ದೀರಾ. ಕೆಲವರಿಗೆ ಜಾಸ್ತಿ ಧಾರಣೆ ಆಗತ್ತೆ, ಕೆಲವರಿಗೆ ಕಡಿಮೆ. ಇಲ್ಲಿಯೂ ಸಹ ಯಾರು ಜ್ಞಾನದಲ್ಲಿ ಜಾಸ್ತಿ ತೀಕ್ಷ್ಣವಾಗಿರುತ್ತಾರೆ ಅವರ ಹೆಸರು ಪ್ರಸಿದ್ಧವಾಗುತ್ತೆ, ಪದವಿಯು ಶ್ರೇಷ್ಠವಾಗುವುದು. ಪಥ್ಯವನ್ನು ಸಹ ಬಾಬಾ ತಿಳಿಸುತ್ತಿರುತ್ತಾರೆ. ತಾವು ಪೂರ್ತಿ ವೈಷ್ಣವರಾಗುತ್ತೀರಾ. ವೈಷ್ಣವರು ಅಂದರೆ ಅರ್ಥ ಯಾರು ವೆಜಿಟೇರಿಯನ್ ಇರುತ್ತಾರೆ, ಸಾತ್ವಿಕ ಆಹಾರ ಸ್ವೀಕಾರ ಮಾಡುವವರಿರುತ್ತಾರೆ, ಮಾಂಸವನ್ನು ತಿನ್ನುವುದಿಲ್ಲ, ಆದರೆ ವಿಕಾರದಲ್ಲಿ ಹೋಗುತ್ತಾರೆ. ಬಾಕಿ ವೈಷ್ಣವರಾದರೆ ಏನಾಯಿತು? ವಿಕಾರಿಗಳಿದ್ದಾರೆ ಅಂದರೆ ಓಕೆ, ನಾನ್ ವೆಜ್ ತಿನ್ನೋದನ್ನು ಮಾತ್ರ ಬಿಟ್ಟರೆ ಏನಾಯಿತು? ವೈಷ್ಣವ ಕುಲದವರು ಎಂದು ಕರೆಸಿಕೊಳ್ಳುತ್ತಾರೆ. ಅಂದರೆ ಅರ್ಥ ಈರುಳ್ಳಿ, ಬೆಳ್ಳುಳ್ಳಿ, ತಮೋಗುಣಿ ವಸ್ತುಗಳನ್ನು ತಿನ್ನುವುದಿಲ್ಲ. ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ ತಮೋಗುಣಿ ವಸ್ತುಗಳು ಏನೇನಿದೆ. ಕೆಲವರು ಒಳ್ಳೆ ಮನುಷ್ಯರು ಇರ್ತಾರೆ, ಅವರಿಗೆ ಧಾರ್ಮಿಕ ಮೈಂಡೆಡ್, ಧಾರ್ಮಿಕ ವ್ಯಕ್ತಿತ್ವ ಉಳ್ಳವರು ಅಥವಾ ಭಕ್ತರು ಎಂದು ಹೇಳಲಾಗುವುದು. ಸನ್ಯಾಸಿಗಳಿಗೆ ಹೇಳಲಾಗತ್ತೆ ಪವಿತ್ರ ಆತ್ಮರೆಂದು. ಯಾರು ದಾನ ಮಾಡ್ತಾರೆ ಅವರಿಗೆ ಹೇಳುತ್ತಾರೆ ಪುಣ್ಯಾತ್ಮಗಳೆಂದು. ಇದರಿಂದಲೂ ಸಿದ್ಧ ಆಗತ್ತೆ, ಆತ್ಮವೇ ದಾನ ಪುಣ್ಯವನ್ನು ಮಾಡತ್ತೆ. ಆದ್ದರಿಂದ ಪುಣ್ಯ ಆತ್ಮ, ಪವಿತ್ರ ಆತ್ಮ ಎಂದು ಹೇಳಲಾಗುವುದು. ಆತ್ಮ ಏನು ನಿರ್ಲೇಪ ಇಲ್ಲ. ಈ ರೀತಿ ಒಳ್ಳೊಳ್ಳೆಯ ಅಕ್ಷರಗಳನ್ನು ನೆನಪು ಮಾಡಬೇಕು. ಸಾಧುಗಳಿಗೆ ಮಹಾನ್ ಆತ್ಮ ಎಂದು ಹೇಳುತ್ತಾರೆ, ಮಹಾನ್ ಪರಮಾತ್ಮ ಎಂದು ಹೇಳುವುದಿಲ್ಲ. ಅಂದಾಗ ಸರ್ವವ್ಯಾಪಿ ಎಂದು ಹೇಳುವುದು ತಪ್ಪಾಗಿದೆ. ಸರ್ವ ಆತ್ಮರು ಯಾರೆಲ್ಲ ಇದ್ದಾರೆ ಎಲ್ಲರಲ್ಲೂ ಆತ್ಮ ಇದೆ. ವಿದ್ಯಾವಂತರು ಯಾರಿರುತ್ತಾರೆ ಅವರು ಸಿದ್ಧ ಮಾಡಿ ಹೇಳುತ್ತಾರೆ ವೃಕ್ಷದಲ್ಲಿಯೂ ಆತ್ಮ ಇದೆ ಎಂದು ಹೇಳ್ತಾರೆ. 84 ಲಕ್ಷ ಯೋನಿಯ ಅದರಲ್ಲಿ ಎಲ್ಲ ಆತ್ಮ ಇರುತ್ತೆ ಎಂದು. ಆತ್ಮ ಇಲ್ಲವೆಂದರೆ ವೃದ್ಧಿ ಹೇಗಾಗತ್ತೆ? ಮನುಷ್ಯರ ಆತ್ಮ ಏನಿದೆ ವೃಕ್ಷಗಳಲ್ಲಿ ಇರಲು ಸಾಧ್ಯವಿಲ್ಲ. ಶಾಸ್ತ್ರಗಳಲ್ಲಿ ಇಂತಹ ಮಾತುಗಳನ್ನು ಬರೆದಿದ್ದಾರೆ. ಇಂದ್ರಪ್ರಸ್ಥದಲ್ಲಿ ಪೆಟ್ಟು ಕೊಟ್ಟರು, ಮೋಸ ಮಾಡಿದ್ರು, ಅದಕ್ಕೆ ಕಲ್ಲಾಗ್ಬಿಟ್ರು ಅಂತ ಹೇಳ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ತಂದೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳ ದೇಹದ ಸಂಬಂಧಗಳನ್ನು ಮುರಿದು ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳಿ, ನನ್ನನ್ನು ನೆನಪು ಮಾಡಿರಿ. ನೀವು 84 ಜನ್ಮಗಳನ್ನು ಈಗ ಪೂರ್ಣ ಮಾಡಿದ್ದೀರಾ.
ಈಗ ತಮೋ ಪ್ರಧಾನರಿಂದ ಸತೋ ಪ್ರಧಾನ ಆಗಬೇಕು. ದುಃಖಧಾಮ ಅಪವಿತ್ರ ಧಾಮವಾಗಿದೆ, ಶಾಂತಿಧಾಮ ಮತ್ತು ಸುಖಧಾಮ ಪವಿತ್ರ ಧಾಮವಾಗಿದೆ. ಇದಂತೂ ತಿಳ್ಕೊಂಡಿದ್ದೀರಾ ಅಲ್ವಾ? ಸುಖಧಾಮದಲ್ಲಿ ಇರುವಂತಹ ದೇವತೆಗಳ ಮುಂದೆ ಹೋಗಿ ತಲೆ ಬಾಗುತ್ತಾರೆ. ಇದರಿಂದ ಸಿದ್ಧ ಆಗತ್ತೆ ಭಾರತದಲ್ಲಿ ಹೊಸ ಪ್ರಪಂಚದಲ್ಲಿ ಪವಿತ್ರ ಆತ್ಮರು ಇದ್ದರು, ಶ್ರೇಷ್ಠ ಪದವಿ ಉಳ್ಳವರು ಇದ್ದರು. ಈಗಂತೂ ಕೇವಲ ಗಾಯನ ಮಾಡುತ್ತಾರೆ, ನಾವು ನಿರ್ಗುಣರಲ್ಲಿ ಯಾವ ಗುಣವೂ ಇಲ್ಲ ಎಂದು. ಇರೋದು ಹಾಗೇನೆ, ಯಾವುದು ಗುಣ ಇಲ್ಲ. ಮನುಷ್ಯರಲ್ಲಿ ತುಂಬ ಮೋಹ ಇದೆ. ಸತ್ತಾಗ ಯಾರಾದರೂ ಶರೀರ ಬಿಟ್ಟರೆ ಎಷ್ಟು ನೆನಪು ಮಾಡ್ಕೊಳ್ತಿರ್ತಾರೆ, ಸತ್ತಿರುವವರನ್ನು ನೆನಪು ಮಾಡ್ಕೊಂಡು ಅಳುತ್ತಿರ್ತಾರೆ. ಬುದ್ಧಿಯಲ್ಲಿ ಬರ್ತಿರತ್ತೆ, ಇವ್ರು ನನ್ನ ಮಕ್ಕಳು, ಇವ್ರು ನನ್ನ ಪತಿ, ಇವ್ರ ಶರೀರ ಬಿಟ್ಟರು ಅಂತ ಹೇಳಿ ನೆನಪು ಮಾಡ್ತಿರ್ತಾರೆ. ಸ್ತ್ರೀ 12 ತಿಂಗಳುಗಳ ಕಾಲ ಒಳ್ಳೆಯ ರೀತಿ ನೆನಪು ಮಾಡುತ್ತಾರೆ, ಮುಖ ಮುಚ್ಚಿಕೊಂಡು ಅಳುತ್ತಿರುತ್ತಾರೆ. ಈ ರೀತಿ ಮುಖ ಮುಚ್ಚಿಕೊಂಡು ಒಂದು ವೇಳೆ ನೀವು ತಂದೆಯನ್ನ ನೆನಪು ಮಾಡಿದ್ದೇ ಆದರೆ, ಹಗಲು ರಾತ್ರಿ ಮುಖ ಮುಚ್ಚಿಕೊಂಡು ಬಾಬರವರನ್ನ ನೆನಪು ಮಾಡಿದ್ದೇ ಆದರೆ ನಿಮ್ಮ ದೋಣಿಯೇ ಪಾರಾಗುವುದು. ದೇಹಧಾರಿಗಳನ್ನು ಎಷ್ಟು ನೆನಪು ಮಾಡ್ತೀರಾ, ಹೇಗೆ ನೆನಪು ಮಾಡ್ತೀರಾ? ಹಾಗೆ ಒಂದು ವೇಳೆ ಬಾಬರೂರನ್ನ ನೆನಪು ಮಾಡಿದ್ದೇ ಆದರೆ ನಿಮ್ಮ ಜೀವನ ರೂಪಿ ದೋಣಿಯ ಪಾರಾಗುವುದು. ತಂದೆ ಹೇಳ್ತಾರೆ, ಹೇಗೆ ಪತಿಯನ್ನು ನೀವು ನೆನಪು ಮಾಡ್ತಿರ್ತೀರಾ ಹಾಗೆ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ತಂದೆ ಯುಕ್ತಿಗಳನ್ನು ತಿಳಿಸ್ತಿರ್ತಾರೆ, ಈ ರೀತಿ ಈ ರೀತಿ ಮಾಡಿ ಎಂದು. ಲೆಕ್ಕಾಚಾರವನ್ನು ನೋಡಿಕೊಳ್ಳಬೇಕು. ಇಂದು ಎಷ್ಟು ಖರ್ಚಾಯಿತು, ಎಷ್ಟು ಲಾಭವಾಯಿತು, ಬ್ಯಾಲೆನ್ಸ್ ಎಷ್ಟು ಉಳಿಯಿತು, ಈ ಪ್ರತಿನಿತ್ಯ ಲೆಕ್ಕಾಚಾರ ತೆಗೆಯಬೇಕು. ಕೆಲವರು ಪ್ರತಿ ತಿಂಗಳು ಲೆಕ್ಕಾಚಾರ ತೆಗೀತಾರೆ. ಇಲ್ಲಂತೂ ಬಹಳ ಅವಶ್ಯಕ ಲೆಕ್ಕಾಚಾರ ತೆಗಿಬೇಕು. ಬಾಬಾ ಬಾರಿ ಬಾರಿಗೂ ತಿಳಿಸುತ್ತಿರುತ್ತಾರೆ. ತಂದೆ ಹೇಳುತ್ತಾರೆ, ನೀವು ಮಕ್ಕಳು ಸೌಭಾಗ್ಯಶಾಲಿಗಳಾಗಿದ್ದೀರಾ. 1000 ಭಾಗ್ಯಶಾಲಿ, ಕೋಟಿ ಭಾಗ್ಯಶಾಲಿ, ಪದಮ ಭಾಗ್ಯಶಾಲಿ, ಅರಬ್ ಭಾಗ್ಯಶಾಲಿ, ಕರಬ್ ಭಾಗ್ಯಶಾಲಿ ಆಗಿದ್ದೀರಾ. ಎಷ್ಟಾಯಿತು? ಯಾವ ಮಕ್ಕಳು ತಮ್ಮನ್ನ ತಾವು ಭಾಗ್ಯಶಾಲಿಗಳೆಂದು ತಿಳಿದುಕೊಳ್ಳುತ್ತಾರೆ ಅವರು ಅವಶ್ಯವಾಗಿ ಒಳ್ಳೆಯ ರೀತಿ ತಂದೆಯನ್ನು ನೆನಪು ಮಾಡುತ್ತಿರುತ್ತಾರೆ. ಅವರೇ ಗುಲಾಬಿಯ ಹೂಗಳಾಗುತ್ತಾರೆ. ಗುಲಾಬಿ ಕಿಂಗ್ ಅಲ್ವಾ, ರಾಜ ಹೂವು. ಇದಂತೂ ಹೋಲ್ಸೇಲ್ ಆಗಿ ತಿಳಿಸಲಾಗುವುದು. ಆಗಬೇಕು ಸುಗಂಧ ಭರಿತ ಹೂಗಳು. ಇಲ್ಲಿ ಮುಖ್ಯವಾಗಿರುವಂಥದ್ದು ನೆನಪಿನ ಮಾತು. ಸನ್ಯಾಸಿಗಳು ಯೋಗ ಅಕ್ಷರ ಹೇಳುತ್ತಾರೆ. ಲೌಕಿಕ ತಂದೆ ಈ ರೀತಿ ಹೇಳುವುದಿಲ್ಲ, ನನ್ನನ್ನು ನೆನಪು ಮಾಡಿ ಅಥವಾ ನನ್ನನ್ನು ನೆನಪು ಮಾಡಿದ್ರ ಅಂತ ಕೇಳೋದು, ಆ ರೀತಿ ಇಲ್ಲ. ತಂದೆ ಮಕ್ಕಳನ್ನು, ಮಕ್ಕಳು ತಂದೆಯನ್ನ ನೆನಪು ಮಾಡುತ್ತಾರೆ. ಇದಂತೂ ಲಾ ಅಲ್ವಾ, ಒಂದು ಕಾನೂನಾಗಿದೆ. ಇಲ್ಲಿ ಕೇಳಬೇಕಾಗತ್ತೆ, ಬಾಬರೂರನ್ನ ನೆನಪು ಮಾಡಿದ್ರಾ ಇಲ್ವಾ ಅಂತ ಕೇಳಬೇಕಾಗತ್ತೆ. ಲೌಕಿಕದಲ್ಲಿ ಕೇಳಲ್ಲ, ಆಟೋಮೆಟಿಕಲಿ ನೆನಪಿರತ್ತೆ.
ಮಕ್ಕಳಿಗೆ ತಂದೆ ನೆನಪಿರತ್ತೆ, ತಂದೆಗೆ ಮಕ್ಕಳು ನೆನಪಿರತ್ತೆ. ಆದರೆ ಇಲ್ಲಿ ಬಾಬಾ ಕೇಳಬೇಕಾಗತ್ತೆ, ನನ್ನ ನೆನಪು ಮಾಡ್ತಿದ್ದೀರಾ ಅಂತ. ಏಕೆಂದರೆ ಮಾಯೆ ಮರೆಸುತ್ತದೆ. ಇಲ್ಲಿ ಬರ್ತೀರಾ, ತಿಳ್ಕೊಂಡಿದ್ದೀರಾ ನಾವು ಬಾಬನ ಬಳಿ ಬಂದಿದ್ದೇವೆ ಎಂದು ಅಂದಾಗ ಬಾಬರವರ ನೆನಪಿರಬೇಕು ಅಲ್ವಾ? ಆದ್ದರಿಂದ ತಂದೆ ಚಿತ್ರಗಳನ್ನು ಮಾಡಿಸಿದ್ದಾರೆ, ಅದನ್ನು ಜೊತೆಯಲ್ಲಿಟ್ಟುಕೊಳ್ಳಿ. ಮೊಟ್ಟ ಮೊದಲು ಸದಾ ತಂದೆಯ ಮಹಿಮೆಯನ್ನು ಶುರು ಮಾಡಿ. ಯಾರಿಗೆ ಕೋರ್ಸ್ ಮಾಡ್ತೀವಿ ಆಗ ಫಸ್ಟು ಬಾಬರೂರ ಮಹಿಮೆ ಮಾಡಿ ಅನಂತರ ಬೇರೆ ಚಿತ್ರದ ಬಗ್ಗೆ ತಿಳಿಸ್ಬೇಕು. ಇವರು ನಮ್ಮ ತಂದೆಯಾಗಿದ್ದಾರೆ. ಹಾಗೆ ನೋಡಿದ್ರೆ ಎಲ್ಲರಿಗೂ ತಂದೆಯಾಗಿದ್ದಾರೆ. ಸರ್ವರ ಸದ್ಗತಿ ದಾತ, ಜ್ಞಾನಸಾಗರ, ನಾಲೆಜ್ಫುಲ್ ಆಗಿದ್ದಾರೆ. ಬಾಬಾ ನಮಗೆ ಸೃಷ್ಟಿ ಚಕ್ರದ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ಕೊಡುತ್ತಾರೆ. ಅದರಿಂದ ನಾವು ತ್ರಿಕಾಲದರ್ಶಿಗಳಾಗುತ್ತೇವೆ. ತ್ರಿಕಾಲದರ್ಶಿ ಈ ಸೃಷ್ಟಿಯಲ್ಲಿ ಯಾವ ಮನುಷ್ಯರೂ ಇಲ್ಲ. ಬಾಬಾ ಹೇಳುತ್ತಾರೆ, ಈ ಲಕ್ಷ್ಮೀನಾರಾಯಣರು ಸಹ ತ್ರಿಕಾಲದರ್ಶಿ ಅಲ್ಲ. ಇವರು ತ್ರಿಕಾಲದರ್ಶಿಯಾಗಿ ಏನ್ ಮಾಡೋದು? ನೀವಾಗ್ತೀರಾ ತ್ರಿಕಾಲದರ್ಶಿ, ಅನ್ಯರನ್ನು ಮಾಡ್ತೀರಾ. ಈ ಲಕ್ಷ್ಮೀನಾರಾಯಣರಲ್ಲಿ ಜ್ಞಾನ ಇದ್ದಿದ್ದೇ ಆದರೆ ಪರಂಪರೆಗಳ ಕಾಲ ನಡೆಯಬೇಕಿತ್ತು, ಮಧ್ಯದಲ್ಲಿ ವಿನಾಶವಾಗತ್ತೆ. ಆದ್ದರಿಂದ ಪರಂಪರೆಗಳ ಕಾಲ ನಡೆಯುವುದಿಲ್ಲ. ಅಂದಾಗ ತಾವು ಮಕ್ಕಳಿಗೆ ಈ ವಿದ್ಯಾಭ್ಯಾಸ ಚೆನ್ನಾಗಿ ನೆನಪಿರಬೇಕು, ತಾವು ಚೆನ್ನಾಗಿ ಸ್ಮರಣೆ ಮಾಡಬೇಕು. ನೀವು ಶ್ರೇಷ್ಠಾತಿ ಶ್ರೇಷ್ಠ ವಿದ್ಯಾಭ್ಯಾಸವನ್ನು ಸಂಗಮ ಯುಗದಲ್ಲಿಯೇ ಮಾಡುತ್ತೀರಾ. ತಾವು ನೆನಪು ಮಾಡುವುದಿಲ್ಲ, ದೇಹಾಭಿಮಾನದಲ್ಲಿ ಬರುತ್ತೀರಾ, ಆಗ ಮಾಯೆಯ ಪೆಟ್ಟು ತಿನ್ನುತ್ತೀರಾ. ಯಾವಾಗ 16 ಕಲಾ ಸಂಪೂರ್ಣರಾಗುತ್ತೀರಾ ಆಗ ವಿನಾಶದ ತಯಾರಿ ಆಗುವುದು. ವಿನಾಶಕ್ಕಾಗಿ ಅವರಿದ್ದಾರೆ, ನೀವು ಅವಿನಾಶಿ ಪದವಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಲು ತಯಾರಿ ಮಾಡುತ್ತಿದ್ದೀರಾ. ಅವರು ವಿನಾಶ ಮಾಡಲಿಕ್ಕೆ ತಯಾರಿ ಮಾಡ್ತಿದ್ದಾರೆ, ನೀವು ಅವಿನಾಶಿ ಪದವಿಗಾಗಿ ತಯಾರಿ ಮಾಡುತ್ತಿದ್ದೀರಾ. ಕೌರವರು ಮತ್ತು ಪಾಂಡವರ ಯುದ್ಧವೇನೂ ಆಗಲಿಲ್ಲ, ಕೌರವರು ಮತ್ತು ಯಾದವರದು ಆಯಿತು. ಡ್ರಾಮಾನುಸಾರವಾಗಿ ಪಾಕಿಸ್ತಾನವು ಆಗ್ಬಿಡ್ತಲ್ವಾ? ಅದನ್ನು ಸಹ ಯಾವಾಗ ಶುರುವಾಯಿತು? ಯಾವಾಗ ನಿಮ್ಮ ಜನ್ಮವಾಯಿತು? ಭಾರತ ಪಾಕಿಸ್ತಾನ ಬೇರೆ ಆಯಿತು ಅಲ್ವಾ? ಈಗ ತಂದೆ ಬಂದಿದ್ದಾರೆ, ಎಲ್ಲವೂ ಸಹ ಪ್ರಾಕ್ಟಿಕಲಲ್ಲಿ ಆಗಬೇಕಾಗಿದೆ. ಇಲ್ಲಿಗಾಗಿಯೇ ಹೇಳಲಾಗತ್ತೆ, ರಕ್ತದ ನದಿಗಳೇ ಹರಿಯುತ್ತೆ, ನಂತರ ತುಪ್ಪ ಹಾಲಿನ ನದಿಗಳು ಹರಿಯುತ್ತೆ. ಈಗಲೂ ನೋಡಿ, ಯುದ್ಧ ಮಾಡ್ತಿರ್ತಾರೆ, ಜಗಳ ಮಾಡ್ತಿರ್ತಾರೆ. ಈ ನಗರ ನೀವು ನಮಗೆ ಕೊಟ್ಟಿಲ್ಲ ಅಂದರೆ ಯುದ್ಧ ಮಾಡ್ತೀವಿ ಅಂತ ಹೇಳ್ತಾರೆ. ಇಲ್ಲಿಂದ ಪಾಸ್ ಮಾಡಬೇಡಿ, ನಾವು ನಮಗೆ ಈ ರಸ್ತೆ, ಇಲ್ಲಿಂದ ಹೋಗಬೇಡಿ, ನಮ್ದು ಮಾರ್ಗ, ಈ ದಾರಿ ನಮ್ಮದು ಅಂತ ಹೇಳುತ್ತಾರೆ. ಒಂದು ವೇಳೆ ಇಲ್ಲಿಂದ ಹೋದರೆ ನಾವು ಯುದ್ಧ ಮಾಡ್ತೀವಿ ಅಂತ ಹೇಳ್ತಾರೆ. ಈಗ ಅವ್ರೇನು ಮಾಡೋದು? ಸ್ಟೀಮರ್ ಹೇಗೆ ಹೋಗೋದು? ದಾರಿನೇ ಬಿಟ್ಟಿಲ್ಲ ಅಂದರೆ ನೀರ ಮೇಲೇನೂ ದಾರಿ ಬಿಡಲ್ಲ, ಆಕಾಶದಲ್ಲಿ ಹೋಗ್ಲಿಕ್ಕೂ ದಾರಿ ಬಿಡಲ್ಲ.
ಏನು ಮಾಡೋದು? ಮತ್ತೆ ಸಲಹೆ ತಗೊಳ್ತಾರೆ. ಅವಶ್ಯವಾಗಿ ಪರಸ್ಪರದಲ್ಲಿ ಚರ್ಚೆ ಮಾಡಿ ಒಂದು ನಿರ್ಧಾರ ಮಾಡ್ತಾರಲ್ವ. ಸಹಯೋಗದ ಆಸೆಯನ್ನ, ನಂಬಿಕೆಯನ್ನ ಇಟ್ಕೊಳ್ತಾರೆ. ಮತ್ತೆ ಪರಸ್ಪರದಲ್ಲೇ ಸೇರಿ ಈ ಒಂದು ಜಗಳ ಕಲಹಗಳನ್ನು ಸಮಾಪ್ತಿ ಮಾಡಲಿಕ್ಕೆ ಸಲಹೆ ಮಾಡ್ತಾರೆ, ಚರ್ಚೆ ಮಾಡ್ತಾರೆ. ಇಲ್ಲಂತೂ ಮತ್ತೆ ಸಿವಿಲ್ ವಾರು ಕೂಡ ಡ್ರಾಮಾದಲ್ಲಿ ನಿಗದಿಯಾಗಿದೆ. ಈಗ ಬಾಬಾ ಹೇಳುತ್ತಾರೆ, ಮಧುರ ಮಕ್ಕಳೇ, ಬಹಳ ಬಹಳ ಬುದ್ಧಿವಂತರಾಗಿರಿ. ಇಲ್ಲಿಂದ ಹೊರಗೆ ಮನೆಗೆ ಹೋಗುವುದರಿಂದ ಮರೆಯಬೇಡಿ. ಇಲ್ಲಿ ತಾವು ಬರುತ್ತೀರಾ ಸಂಪಾದನೆ ಜಮಾ ಮಾಡಿಕೊಳ್ಳಲು, ಚಿಕ್ಕ ಚಿಕ್ಕ ಮಕ್ಕಳನ್ನ ಕರೆದುಕೊಂಡು ಬರುತ್ತೀರಾ ಅಂದಾಗ ಅವರ ಬಂಧನದಲ್ಲಿಯೇ ಇರಬೇಕಾಗುವುದು. ಮಕ್ಕಳನ್ನ ಕರ್ಕೊಂಡು ಬಂದರೆ ಮಕ್ಕಳನ್ನ ನೋಡ್ಕೊಳ್ಳೋದು, ಅವ್ರ ಕಡೆನೇ ಗಮನ ಇರುತ್ತೆ. ಇಲ್ಲಂತೂ ಜ್ಞಾನ ಸಾಗರನ ಕಂಠದಲ್ಲಿ ಬಂದಿದ್ದೀರಾ, ಎಷ್ಟೆಷ್ಟು ಸಂಪಾದನೆ ಮಾಡಿಕೊಳ್ಳಬೇಕೋ ಅಷ್ಟು ಮಾಡಿಕೊಳ್ಳಿ, ತುಂಬ ಒಳ್ಳೆಯದು. ಇದರಲ್ಲಿ ತೊಡಗಬೇಕು, ಸಂಪಾದನೆಯಲ್ಲಿ ತೊಡಗಬೇಕು. ತಾವು ಬರುತ್ತೀರಾ ಅವಿನಾಶಿ ಜ್ಞಾನರತ್ನಗಳ ಜೋಳಿಗೆಯನ್ನ ತುಂಬಿಕೊಳ್ಳಲು. ಗಾಯನವೂ ಇದೆ ಅಲ್ವಾ, ಭೋಲಾನಾಥ ನಮ್ಮ ಜೋಳಿಗೆಯನ್ನು ತುಂಬಿರಿ ಎಂದು. ಭಕ್ತರಂತೂ ಶಂಕರನ ಮುಂದೆ ಹೋಗಿ ಹೇಳುತ್ತಾರೆ ಜೋಳಿ ತುಂಬಿಸಿ ಎಂದು. ಮತ್ತೆ ಅವರು ಶಿವಶಂಕರನನ್ನ ಒಬ್ಬರೇ ಎಂದು ತಿಳಿದುಕೊಂಡಿದ್ದಾರೆ. ಶಿವ ಶಂಕರ ಮಹಾದೇವ್ ಎಂದು ಹೇಳುತ್ತಾರೆ. ಅಂದಾಗ ಮಹಾದೇವ ದೊಡ್ಡವರಾಗ್ಬಿಟ್ರು. ಈ ರೀತಿ ಚಿಕ್ಕ ಚಿಕ್ಕ ಮಾತುಗಳು ತುಂಬ ಅರ್ಥ ಮಾಡಿಕೊಳ್ಳಬೇಕು. ತಾವು ಮಕ್ಕಳಿಗೆ ತಿಳಿಸಲಾಗುವುದು, ತಾವು ಈಗ ಬ್ರಾಹ್ಮಣರಾಗಿದ್ದೀರಾ, ಜ್ಞಾನ ಸಿಗುತ್ತಿದೆ. ವಿದ್ಯಾಭ್ಯಾಸದಿಂದ ಮನುಷ್ಯರು ಸುಧಾರಣೆ ಆಗುತ್ತಾರೆ, ನಡೆ ನುಡಿ ಎಲ್ಲ ಚೆನ್ನಾಗಾಗತ್ತೆ. ಈಗ ತಾವು ಓದುತ್ತಿದ್ದೀರಾ, ಯಾರು ಎಲ್ಲರಿಗಿಂತ ಜಾಸ್ತಿ ಓದುತ್ತಾರೆ ಮತ್ತು ಓದಿಸುತ್ತಾರೆ ಅವರ ನಡತೆ ತುಂಬ ಚೆನ್ನಾಗಿರತ್ತೆ. ತಾವು ಹೇಳ್ತೀರಾ ಎಲ್ಲರಿಗಿಂತ ಒಳ್ಳೆಯ ಮ್ಯಾನರ್ಸ್ ಮಮ್ಮ ಬಾಬರವರದು ಎಂದು. ಮತ್ತೆ ಇವರು ದೊಡ್ಡ ತಾಯಿ ಆಗ್ಬಿಟ್ರು ಬ್ರಹ್ಮ ಬಾಬಾ. ಇವರಲ್ಲಿ ಶಿವತಂದೆ ಪ್ರವೇಶ ಮಾಡಿ ಮಕ್ಕಳನ್ನು ರಚಿಸುತ್ತಿದ್ದಾರೆ. ಮಾತಾ ಪಿತಾ ಕಂಬೈಂಡ್ ಆಗಿದ್ದಾರಲ್ವ, ಶಿವಬಾಬಾ ತಂದೆ, ಬ್ರಹ್ಮ ಬಾಬಾ ತಾಯಿ, ಇಬ್ರು ಕಂಬೈಂಡ್ ಆಗಿದ್ದಾರೆ. ಎಷ್ಟು ಗುಪ್ತ ಮಾತು. ಹೇಗೆ ತಾವು ಓದುತ್ತೀರಾ ಹಾಗೆ ಈ ಮಮ್ಮಾರವರು ಓದುತ್ತಿದ್ದರು, ಅವರನ್ನ ದತ್ತು ಮಾಡಿಕೊಂಡಿದ್ದರು, ಬುದ್ಧಿವಂತರಿದ್ದರು. ಡ್ರಾಮಾನುಸಾರವಾಗಿ ಅವರಿಗೆ ಸರಸ್ವತಿ ಎಂಬ ಹೆಸರು ಇತ್ತು. ಬ್ರಹ್ಮಪುತ್ರ ದೊಡ್ಡ ನದಿ, ಮೇಳವು ಕೂಡ ಸಾಗರ ಮತ್ತು ಬ್ರಹ್ಮಪುತ್ರ ನದಿಯದೇ ಆಗತ್ತೆ. ಬಹಳ ದೊಡ್ಡ ನದಿ ಆದ್ರು ಯಾರು? ಬ್ರಹ್ಮ ಬಾಬಾ. ಮತ್ತೆ ತಾಯಿನೂ ಕೂಡ ಆದ್ರು ಅಲ್ವಾ, ಬ್ರಹ್ಮ ಅಮ್ಮ. ತಾವು ಮಧುರಾತಿ ಮಧುರ ಮಕ್ಕಳು, ಎಷ್ಟು ಶ್ರೇಷ್ಠರಾಗುತ್ತಿದ್ದೀರಾ. ತಂದೆ ತಾವು ಮಕ್ಕಳನ್ನ ನೋಡುತ್ತಿದ್ದಾರೆ. ಅವರು ಬಾಬರವರು ಯಾರನ್ನೂ ನೆನಪು ಮಾಡಬೇಕಾಗಿಲ್ಲ. ಈ ಬ್ರಹ್ಮ ಬಾಬರವರಂತೂ ಶಿವತಂದೆಯನ್ನು ನೆನಪು ಮಾಡಬೇಕು. ತಂದೆ ಹೇಳುತ್ತಾರೆ, ನಾವಿಬ್ಬರೂ ಸಹ ಮಕ್ಕಳನ್ನ ನೋಡುತ್ತೇವೆ, ಬ್ರಹ್ಮ ಬಾಬಾ ಮತ್ತು ಶಿವತಂದೆ. ನಾನು ಆತ್ಮನಿಗೆ ಸಾಕ್ಷಿಯಾಗಿ ನೋಡಬೇಕಾಗಿಲ್ಲ. ಆದರೆ ತಂದೆಯ ಸಂಘದಲ್ಲಿ ನಾನು ಸಹ ಹಾಗೆಯೇ ನೋಡುತ್ತೇನೆ. ಬ್ರಹ್ಮ ಬಾಬಾ ಹೇಳ್ತಾರೆ, ನಾನು ನಿಮ್ಮನ್ನು ಸಾಕ್ಷಿಯಾಗಿ ನೋಡಲ್ಲ, ಶಿವಬಾಬಾ ಹೇಗೆ ನೋಡ್ತಾರೆ ಹಾಗೆ ನಾನು ನೋಡ್ತೇನೆ. ತಂದೆಯ ಜೊತೆಯಲ್ಲೇ ಇರ್ತೇನೆ ಅಲ್ವಾ? ಅವರಿಗೆ ಮಗು ಆಗಿದ್ದೀನಿ ಅಂದಾಗ ಅವರ ಜೊತೆಯಲ್ಲಿ ನೋಡ್ತೇನೆ ಅಲ್ವಾ? ನಾನು ವಿಶ್ವಕ್ಕೆ ಮಾಲೀಕ ಆಗಿ ಸುತ್ತಾಡ್ತೀನಿ, ಹೇಗೆ ನಾನೇ ಈ ಕೆಲಸ ಮಾಡ್ತಿದ್ದೀನಿ ಎಂದು ನಾನು ದೃಷ್ಟಿ ಕೊಡ್ತೇನೆ. ದೇಹ ಸಹಿತವಾಗಿ ಎಲ್ಲವನ್ನು ಮರೆಯಬೇಕಾಗತ್ತೆ. ಬಾಕಿ ತಂದೆ ಮತ್ತು ಮಕ್ಕಳು ಹೇಗೆ ಒಂದಾಗ್ಬಿಟ್ಟಿರ್ತೇವೆ. ತಂದೆ ತಿಳಿಸುತ್ತಾರೆ, ಮಕ್ಕಳೇ ಚೆನ್ನಾಗಿ ಪುರುಷಾರ್ಥ ಮಾಡಿ. ಮಮ್ಮ ಬಾಬಾ ಎಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಮಾಡಿದ್ದಾರೆ. ಮನೆಯಲ್ಲಿಯೂ ತಂದೆ ತಾಯಿ ತುಂಬ ಸೇವೆ ಮಾಡ್ತಾರೆ ಅಲ್ವಾ? ಸರ್ವಿಸ್ ಮಾಡುವಂತಹ ಮಕ್ಕಳು ಅವಶ್ಯವಾಗಿ ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಮತ್ತು ಅಂತಹವರನ್ನು ಫಾಲೋ ಮಾಡಬೇಕು ಅಲ್ವಾ? ಹೇಗೆ ತಂದೆ ಅಪಕಾರಿಗಳ ಮೇಲೆಯೂ ಸಹ ಉಪಕಾರ ಮಾಡುತ್ತಾರೆ, ಹಾಗೆಯೇ ತಾವು ಸಹ ಫಾಲೋ ಫಾದರ್ ಮಾಡಿ. ಇದರ ಅರ್ಥವನ್ನು ತಿಳಿದುಕೊಳ್ಳಬೇಕು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಬೇರೆ ಯಾವುದನ್ನು ಕೇಳಬೇಡಿ. ಯಾರಾದರೂ ಏನಾದರೂ ಹೇಳ್ತಾರೆ, ಕೇಳಿದ್ರು ಕೇಳದಂತೆ ಇರಿ. ಜ್ಞಾನದ ವಿಷಯಗಳು ಬಿಟ್ಟು ಬೇರೆ ಏನು ಹೇಳುತ್ತಾರೆ, ಆಗ ಕೇಳಿದರೂ ಕೇಳದಂತೆ ಇರಿ. ತಾವು ಮುಗುಳ್ನಗುತ್ತಾ ಇರಿ. ಅವರು ತಮ್ಮಷ್ಟಕ್ಕೆ ತಾವೇ ಶಾಂತರಾಗುತ್ತಾರೆ, ತಣ್ಣಗಾಗ್ತಾರೆ. ಬಾಬರೂರು ಹೇಳ್ತಾರೆ, ಯಾರಾದರೂ ಕೋಪ ಮಾಡಿಕೊಂಡ್ರೆ ನೀವು ಅವರ ಮೇಲೆ ಹೂಗಳನ್ನು ಹಾಕಿರಿ, ಹೇಳಿ ನೀವು ಅಪಕಾರ ಮಾಡುತ್ತೀರಾ, ಆದರೆ ನಾವು ನಿಮ್ಮ ಮೇಲೆ ಉಪಕಾರ ಮಾಡುತ್ತೇವೆ. ತಂದೆ ಸ್ವಯಂ ಹೇಳುತ್ತಾರೆ, ಪೂರ್ತಿ ಪ್ರಪಂಚದ ಮನುಷ್ಯ ಮಾತ್ರರು ನನಗೆ ಅಪಕಾರಿಗಳು, ನನ್ನನ್ನು ಸರ್ವವ್ಯಾಪಿ ಅಂತ ಹೇಳಿ ನಿಂದನೆ ಮಾಡಿದ್ದಾರೆ, ಎಷ್ಟು ನಿಂದನೆ ಮಾಡಿದ್ದಾರೆ, ಆದರೂ ಸಹ ನಾನು ಎಲ್ಲರಿಗೂ ಉಪಕಾರ ಮಾಡುತ್ತೇನೆ, ಎಲ್ಲರಿಗೂ ಉಪಕಾರಿಯಾಗಿದ್ದೇನೆ. ನೀವು ಮಕ್ಕಳು ಸಹ ಎಲ್ಲರ ಉಪಕಾರ ಮಾಡುವವರಾಗಿದ್ದೀರಾ. ತಾವು ವಿಚಾರ ಮಾಡಿರಿ, ನಾವೇನಾಗಿದ್ದೆವು, ಈಗ ಏನಾಗಿದ್ದೇವೆ? ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಕನಸು ಮನಸ್ಸಲ್ಲೂ ಇರಲಿಲ್ಲ ಅಲ್ವಾ ಈ ರೀತಿ ಆಗ್ತೀವಿ ಎಂದು. ಅನೇಕರಿಗೆ ಮನೆಯಲ್ಲಿ ಕುಳಿತಿದ್ದಂತೆಯೇ ಸಾಕ್ಷಾತ್ಕಾರವಾಯಿತು. ಆದರೆ ಸಾಕ್ಷಾತ್ಕಾರದಲ್ಲಿ ಏನೂ ಇಲ್ಲ, ಸಾಕ್ಷಾತ್ಕಾರದಿಂದ ಏನೂ ಸಿಗುವುದಿಲ್ಲ. ನಿಧಾನ ನಿಧಾನವಾಗಿ ವೃಕ್ಷ ವೃದ್ಧಿಯಾಗುತ್ತಾ ಇರುವುದು. ಈ ಹೊಸ ದೈವಿ ವೃಕ್ಷ ಸ್ಥಾಪನೆಯಾಗುತ್ತಿದೆ ಅಲ್ವಾ? ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮ್ಮ ದೈವಿ ಹೂಗಳ ವೃಕ್ಷ ತಯಾರಾಗುತ್ತಿದೆ. ಸತ್ಯಯುಗದಲ್ಲಿ ದೇವತೆಗಳೇ ಇರುತ್ತಾರೆ, ಮತ್ತೆ ಬರುತ್ತಾರೆ, ಚಕ್ರ ಸುತ್ತುತ್ತಿರುತ್ತದೆ. ಅಂದರೆ ಅನ್ಯರು ಸಹ ನಂತರ ಬರ್ತಾರೆ, ಚಕ್ರ ಸುತ್ತುತ್ತಿರುತ್ತೆ. 84 ಜನ್ಮಗಳನ್ನು ಅವರೇ ಪಡೆಯುತ್ತಾರೆ. ಅನ್ಯ ಆತ್ಮರು ಮತ್ತೆ ಎಲ್ಲಿಂದ ಬರುತ್ತಾರೆ? ಡ್ರಾಮದಲ್ಲಿ ಯಾರೆಲ್ಲ ಆತ್ಮರಿದ್ದಾರೆ, ಯಾರ ಪಾತ್ರ ಯಾವಾಗಿರತ್ತೆ ಅವಾಗ ಬರ್ತಾರೆ. ಯಾರೂ ಸಹ ಪಾತ್ರದಿಂದ ಮುಕ್ತರಾಗಲು ಸಾಧ್ಯವಿಲ್ಲ.
ಈ ಚಕ್ರ ಸುತ್ತುತ್ತಾ ಇರುತ್ತದೆ. ಆತ್ಮ ಎಂದಿಗೂ ಸಹ ನಾಶವಾಗುವುದಿಲ್ಲ. ದೊಡ್ಡದು ಚಿಕ್ಕದು ಆಗೋದಿಲ್ಲ. ಆತ್ಮ ಯಾವಾಗಲೂ ಎಂದಿಗೂ ಸಹ ನಶಿಸಿ ಹೋಗುವುದಿಲ್ಲ. ತಂದೆ ಕುಳಿತು ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ಮಕ್ಕಳೇ ಸುಖದಾಯಿ ಆಗಿರಿ. ತಾಯಿ ಹೇಳ್ತಾರಲ್ವ, ಪರಸ್ಪರದಲ್ಲಿ ಜಗಳ ಕಲಹ ಮಾಡಿಕೊಳ್ಳಬೇಡಿ. ಬೇಹದ್ದಿನ ತಂದೆಯೂ ಸಹ ಮಕ್ಕಳಿಗೆ ಹೇಳುತ್ತಾರೆ, ನೆನಪಿನ ಯಾತ್ರೆ ಬಹಳ ಸಹಜವಾಗಿದೆ. ಈ ಯಾತ್ರೆಯನ್ನಂತೂ ಅಂದರೆ ಲೌಕಿಕದ ಯಾತ್ರೆಯನ್ನು ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ. ಮತ್ತೆಯೂ ಮೆಟ್ಟಿಲನ್ನು ಕೆಳಗಿಳಿಯುತ್ತಾ ಪಾಪಾತ್ಮಗಳಾಗುತ್ತಾ ಬಂದಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ಇದು ಆತ್ಮಿಕ ಯಾತ್ರೆಯಾಗಿದೆ. ನೀವು ಈ ಮೃತ್ಯು ಲೋಕದಲ್ಲಿ ವಾಪಸ್ ಬರುವುದಿಲ್ಲ. ಆ ಯಾತ್ರೆಯಿಂದ ವಾಪಸ್ ಬರುತ್ತಾರೆ. ಮತ್ತೆ ಹೇಗಿರ್ತಾರೆ ಹಾಗೆ ಆಗ್ಬಿಡ್ತಾರೆ. ನೀವಂತೂ ತಿಳಿದುಕೊಂಡಿದ್ದೀರಾ, ನಾವು ಸ್ವರ್ಗದಲ್ಲಿ ಹೋಗುತ್ತೇವೆ. ಸ್ವರ್ಗ ಇತ್ತು ಮತ್ತೆ ಆಗತ್ತೆ. ಈ ಚಕ್ರ ಸುತ್ತಲೇಬೇಕು. ಪ್ರಪಂಚ ಒಂದೇ ಇದೆ, ಬಾಕಿ ನಕ್ಷತ್ರಗಳಲ್ಲಿ ಪ್ರಪಂಚ ಯಾವುದೂ ಇಲ್ಲ. ಮೇಲೆ ಹೋಗಿ ನೋಡ್ಲಿಕ್ಕೋಸ್ಕರ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಿರುತ್ತಾರೆ ವಿಜ್ಞಾನಿಗಳೆಲ್ಲ. ತಲೆ ಕೆಡಿಸಿಕೊಳ್ಳುತ್ತಾ ಕೆಡಿಸಿಕೊಳ್ಳುತ್ತಾ ಮೃತ್ಯು ಎದುರುಗಡೆ ಬಂದ್ಬಿಡತ್ತೆ. ಅದೆಲ್ಲ ವಿಜ್ಞಾನ. ಮೇಲೆ ಹೋಗ್ತಾರೆ, ಮತ್ತೇನಾಗತ್ತೆ? ಮೃತ್ಯುವಂತೂ ಸನ್ಮುಖದಲ್ಲಿ ನಿಂತಿದೆ. ಒಂದ್ ಕಡೆ ಮೇಲೆ ಹೋಗಿ ಅನ್ವೇಷಣೆ ಮಾಡ್ತಾರೆ, ಹುಡುಕುತ್ತಾರೆ. ಮತ್ತೊಂದು ಕಡೆ ಮೃತ್ಯುವಿಗಾಗಿ ಬಾಂಬ್ಸು ತಯಾರು ಮಾಡ್ತಿದ್ದಾರೆ. ಮನುಷ್ಯರ ಬುದ್ಧಿ ನೋಡಿ ಹೇಗಿದೆ. ತಿಳ್ಕೊಳ್ತಾರೆ, ಯಾರೋ ಪ್ರೇರಣೆ ಮಾಡ್ತಾರೆ ನಮಗೆ, ಯಾರೋ ಪ್ರೇರಕರಿದ್ದಾರೆ ಎಂದು. ಸ್ವಯಂ ಹೇಳ್ತಾರೆ ವಿಶ್ವಯುದ್ಧ ಅವಶ್ಯವಾಗಿ ಆಗಲಿದೆ ಎಂದು. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ಈಗ ತಾವು ಮಕ್ಕಳು ಎಷ್ಟು ಪುರುಷಾರ್ಥ ಮಾಡ್ತೀರಾ ಅಷ್ಟು ಕಲ್ಯಾಣ ಮಾಡುತ್ತೀರಾ. ಭಗವಂತನಿಗೆ ಮಕ್ಕಳಾಗಿದ್ದೀರಾ ಅಲ್ವಾ? ಭಗವಂತ ತನ್ನ ಮಕ್ಕಳನ್ನಾಗಿ ಮಾಡಿಕೊಂಡಿದ್ದಾರೆ ಅಂದಾಗ ತಾವು ದೇವಿ ದೇವತೆಗಳಾಗುತ್ತೀರಾ. ಲಕ್ಷ್ಮೀನಾರಾಯಣರಿಗೆ ದೇವಿ ದೇವತೆ ಎಂದು ಹೇಳಲಾಗುವುದು. ಕೃಷ್ಣನನ್ನ ದೇವತೆ ಅಥವಾ ಗಾಡ್ ಅಂತ ಹೇಳುತ್ತಾರೆ. ರಾಧೆಯನ್ನ ಅಷ್ಟು ಒಪ್ಪುವುದಿಲ್ಲ. ಸರಸ್ವತಿಯ ಹೆಸರಿದೆ, ರಾಧೆಯ ಹೆಸರು ಇಲ್ಲ. ಕಲಶ ಮತ್ತೆಯು ಲಕ್ಷ್ಮಿಗೆ ತೋರಿಸಿದ್ದಾರೆ. ಇದು ಸಹ ತಪ್ಪು ಮಾಡಿದ್ದಾರೆ ಅಲ್ವಾ? ಸರಸ್ವತಿಗೆ ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ. ಅವರಂತೂ ತಾವೇ ಆಗಿದ್ದೀರಾ. ದೇವಿಯರ ಪೂಜೆ ಆಗತ್ತೆ ಅಂದಾಗ ಆತ್ಮರ ಪೂಜೆ ಆಗತ್ತೆ. ತಂದೆ ಮಕ್ಕಳಿಗೆ ಪ್ರತಿ ಮಾತನ್ನು ತಿಳಿಸುತ್ತಿರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು.
ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಹೇಗೆ ತಂದೆ ಅಪಕಾರಿಗಳ ಮೇಲೆಯೂ ಉಪಕಾರ ಮಾಡುತ್ತಾರೆ, ಹಾಗೆಯೇ ಫಾಲೋ ಫಾದರ್ ಮಾಡಬೇಕು, ತಂದೆಯನ್ನು ಅನುಸರಿಸಬೇಕು. ಯಾರು ಏನೇ ಹೇಳಿದರೂ ಕೇಳಿದರೂ ಕೇಳದಂತೆ ಇರಬೇಕು, ಮುಗುಳ್ನಗುತ್ತಾ ಇರಬೇಕು, ಒಬ್ಬ ತಂದೆಯಿಂದಲೇ ಕೇಳಬೇಕು. ಅಂದರೆ ಅಲ್ಲ ಸಲ್ಲದೇನು ಹೇಳ್ತಾರೆ ಬಾಬನ ಜ್ಞಾನದ ವಿನಃ ಅದನ್ನು ಕೇಳಿದ್ರೂ ಕೇಳದಂತೆ ಇರಬೇಕು, ಮುಗುಳ್ನಗ್ತಾ ಇರಬೇಕು. ಒಬ್ಬ ಬಾಬಾ ಏನು ಹೇಳ್ತಾರೆ ಅದನ್ನೇ ಕೇಳಬೇಕು. ಎರಡನೇ ಪಾಯಿಂಟು, ಸುಖದಾಯಿ ಆಗಿ ಎಲ್ಲರಿಗೂ ಸುಖ ಕೊಡಬೇಕು, ಪರಸ್ಪರದಲ್ಲಿ ಜಗಳ ಕಲಹ ಮಾಡಬಾರದು. ಬುದ್ಧಿವಂತರಾಗಿ ತಮ್ಮ ಜೋಳಿಗೆಯನ್ನು ಅವಿನಾಶಿ ಜ್ಞಾನ ರತ್ನಗಳಿಂದ ಭರ್ಪೂರ್ ಮಾಡಿಕೊಳ್ಳಬೇಕು. ವರದಾನ, ಸಾಗರನ ತಳದಲ್ಲಿ ಹೋಗಿ ಅನುಭವ ರೂಪಿ ರತ್ನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಸಮರ್ಥ ಆತ್ಮರಾಗಿರಿ. ಸಾಗರನ ಆಳದಲ್ಲಿ ತಳದಲ್ಲಿ ಹೋಗಿ ಅನುಭವವೆಂಬ ಮುತ್ತು ರತ್ನಗಳನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸದಾ ಸಮರ್ಥ ಆತ್ಮರಾಗಿರಿ. ವರದಾನದ ವಿಶ್ಲೇಷಣೆ, ಸಮರ್ಥ ಆತ್ಮ ಆಗಲು ಯೋಗದ ಪ್ರತಿ ವಿಶೇಷತೆ, ಪ್ರತಿ ಶಕ್ತಿ, ಪ್ರತಿಯೊಂದು ಜ್ಞಾನದ ಮುಖ್ಯ ಪಾಯಿಂಟ್ಸಿನ ಅಭ್ಯಾಸ ಮಾಡಿರಿ. ಅಭ್ಯಾಸಿ ಲಗನಿನಲ್ಲಿ ಮಗ್ನವಾಗಿರುವ ಆತ್ಮಗಳ ಮುಂದೆ ಯಾವುದೇ ಪ್ರಕಾರದ ವಿಘ್ನ ನಿಲ್ಲಲು ಸಾಧ್ಯವಿಲ್ಲ. ಆದ್ದರಿಂದ ಅಭ್ಯಾಸದ ಪ್ರಯೋಗಶಾಲೆಯಲ್ಲಿ ಕುಳಿತುಕೊಳ್ಳಿ. ಇಲ್ಲಿಯವರೆಗೆ ಜ್ಞಾನಸಾಗರ, ಗುಣಗಳ ಸಾಗರ, ಶಕ್ತಿಗಳ ಸಾಗರದಲ್ಲಿ ಮೇಲೆ ಮೇಲೆ ಅಲೆಗಳಲ್ಲಿ ಈಜಾಡಿದ್ದೀರಾ. ಆದರೆ ಈಗ ಸಾಗರದ ತಳದಲ್ಲಿ ಹೋಗಿ ಆಗ ಅನೇಕ ಪ್ರಕಾರದ ವಿಚಿತ್ರ ಅನುಭವಗಳ ರತ್ನಗಳನ್ನು ಪ್ರಾಪ್ತಿ ಮಾಡಿಕೊಂಡು ಸಮರ್ಥ ಆತ್ಮ ಆಗುತ್ತೀರಾ. ಸ್ಲೋಗನ್, ಅಶುದ್ಧತೆಯೇ ವಿಕಾರವೆಂಬ ಭೂತಗಳನ್ನು ಆಹ್ವಾನ ಮಾಡುತ್ತೆ. ಆದ್ದರಿಂದ ಸಂಕಲ್ಪಗಳಿಂದಲೂ ಶುದ್ಧರಾಗಿರಿ. ಅಶುದ್ಧತೆಯೇ ವಿಕಾರಗಳೆಂಬ ಭೂತಗಳನ್ನು ಆಹ್ವಾನ ಮಾಡುತ್ತೆ. ಆದ್ದರಿಂದ ಸಂಕಲ್ಪದಿಂದಲೂ ಸಹ ಶುದ್ಧವಾಗಿರಿ. ಅವ್ಯಕ್ತ ಇಶಾರೆ, ಸಂಕಲ್ಪಗಳ ಶಕ್ತಿ ಜಮಾ ಮಾಡಿಕೊಂಡು ಸೇವೆಗೆ ನಿಮಿತ್ತರಾಗಿರಿ. ಹೇಗೆ ಬ್ರಹ್ಮ ಬಾಬಾ ವಿಶೇಷ ಶ್ರೇಷ್ಠ ಸಂಕಲ್ಪಗಳಿಂದ ಮಕ್ಕಳನ್ನು ಆಹ್ವಾನ ಮಾಡಿದರು, ಅಂದರೆ ರಚನೆಯನ್ನು ರಚಿಸಿದ್ರು. ಈ ಸಂಕಲ್ಪಗಳ ರಚನೆ ಏನು ಕಡಿಮೆ ಅಲ್ಲ. ಶ್ರೇಷ್ಠ ಶಕ್ತಿಶಾಲಿ ಸಂಕಲ್ಪವನ್ನು ಮಾಡಿ ಭಿನ್ನ ಭಿನ್ನ ಧರ್ಮಗಳ ಪರದೆಯಿಂದ ಹೊರತೆಗೆದು ಸಮೀಪ ತಂದರು.
ಭಿನ್ನ ಭಿನ್ನ ಧರ್ಮಗಳ ಪರದೆಗಳಿಂದ ಹೊರತೆಗೆದು ಬಾಬರವರ ಸಮೀಪ ತಂದರು. ಹಾಗೆ ತಾವು ಮಕ್ಕಳು ಸಹ ಶಕ್ತಿಶಾಲಿ ಶ್ರೇಷ್ಠ ಸಂಕಲ್ಪಧಾರಿಗಳಾಗಿರಿ. ತಮ್ಮ ಸಂಕಲ್ಪಗಳ ಶಕ್ತಿಯನ್ನು ಜಾಸ್ತಿ ಖರ್ಚು ಮಾಡಬೇಡಿ, ವ್ಯರ್ಥವಾಗಿ ಕಳೆಯಬೇಡಿ. ಅಂದಾಗ ಶ್ರೇಷ್ಠ ಸಂಕಲ್ಪಗಳಿಂದ ಪ್ರಾಪ್ತಿಯೂ ಕೂಡ ಶ್ರೇಷ್ಠವಾಗಿರುತ್ತೆ. ಓಂ ಶಾಂತಿ.